ಸುಸ್ಥಿರ ಭವಿಷ್ಯಕ್ಕಾಗಿ ರಸ್ತೆ ಸುರಕ್ಷತೆ, ವಾಹನ ಚಾಲನೆ ಸುರಕ್ಷತೆಗಿರಲಿ ಆದ್ಯತೆ. ಎಆರ್ಟಿಒ ಕಚೇರಿಯಲ್ಲಿ ರಾಷ್ಟ್ರೀಯ ರಸ್ತೆ ಸುರಕ್ಷತೆ ಮಾಸ ಕಾರ್ಯಕ್ರಮ. ಚಿಂತಾಮಣಿ ನಗರದ ಸಹಾಯಕ ಪ್ರಾದೇಶಿಕ ಸಾರಿಗೆ ಇಲಾಖೆ ಅಧಿಕಾರಿಗಳ ಕಚೇರಿಯಲ್ಲಿ 35ನೇ ರಾಷ್ಟ್ರೀಯ ರಸ್ತೆ ಸುರಕ್ಷತೆ ಮಾಸ 2024 ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ವೇಳೆ ವಾಹನ ಸವಾರರು ಚಾಲನೆ ಮಾಡುವಾಗ ಯಾವ ಯಾವ ನಿಯಮಗಳನ್ನು ಪಾಲನೆ ಮಾಡಬೇಕು ಎಂಬುದರ ಬಗ್ಗೆ ಇರುವ ಕರಪತ್ರಗಳನ್ನು ಸಾರ್ವಜನಿಕರಿಗೆ ಅರಿವು ಮೂಡಿಸಲು ಬಿಡುಗಡೆ ಮಾಡಿದರು. ಎಆರ್ಟಿಒ ಅಧೀಕ್ಷಕರಾದ ಎಂ ವೇಣುಗೋಪಾಲ್ ರವರು ಮಾತನಾಡಿ, ವಾಹನ ಚಲಾಯಿಸುವಾಗ ನಾನು ಸುರಕ್ಷಿತವಾಗಿದ್ದರೆ ನನ್ನ ಕುಟುಂಬ ಸುರಕ್ಷಿತ ಎಂಬುದನ್ನು ಎಲ್ಲರೂ ಅರಿಯಬೇಕು. ವಾಹನ ಚಲಾಯಿಸುವಾಗ ಬೇಜವಾಬ್ದಾರಿ, ನಿರ್ಲಕ್ಷ್ಯತನದಿಂದ ಚಾಲನೆ ಹಾಗೂ ಅನಧಿಕೃತವಾಗಿ ಪಾರ್ಕಿಂಗ್ ಮಾಡುವುದರಿಂದ ಅಪಘಾತಗಳು ಸಂಭವಿಸುತ್ತವೆ. ಎಲ್ಲರೂ ರಸ್ತೆ ನಿಯಮಗಳನ್ನು ಪಾಲಿಸಿದ್ದಲ್ಲಿ ರಸ್ತೆ ಅಪಘಾತಗಳನ್ನು ತಡೆಯಬಹುದಾಗಿದೆ ಎಂದು ಹೇಳಿದರು. ಒತ್ತಡದಲ್ಲಿ ವಾಹನ ಚಾಲನೆ ಮಾಡುವುದರಿಂದ ರಸ್ತೆ ಅಪಘಾತಗಳು ಸಂಭವಿಸುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ವಾಹನ ಚಾಲಕರು ಸಂಯಮದಿಂದ, ಸಮಚಿತ್ತದಿಂದ ವಾಹನ ಚಾಲನೆ ಮಾಡಬೇಕು ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಬ್ರೇಕ್ ಇನ್ಸ್ಪೆಕ್ಟರ್ ಕಿರಣ್ ಕುಮಾರ್, ಕಚೇರಿಯ ಸಿಬ್ಬಂದಿ ಶ್ರೀನಿವಾಸ್, ಪ್ರೇಮ್ ಕುಮಾರ್, ದೇವರಾಜ್, ಅಬ್ದುಲ್ ಖಾದರ್, ಪರ್ವೀನ್ ಕುಮಾರ್, ನಂಜರೆಡ್ಡಿ, ಮಂಜುನಾಥ್, ಶಶಾಂಕ್, ನಜ್ಮಾ, ಲಾರಿ ಮಾಲೀಕರಾದ ನರಸಿಂಹಮೂರ್ತಿ, ನಗರಸಭಾ ಸದಸ್ಯರಾದ ಜೆಸಿಬಿ ನಟರಾಜ್, ಕರವೇ ಪ್ರಧಾನ ಕಾರ್ಯದರ್ಶಿ ಮುಸ್ತಾಫಾ, ಶಬ್ಬೀರ್, ಹೋಂಗಾರ್ಡ್ ಮಂಜುನಾಥ, ಶಂಕರ್ ನಾರಾಯಣ್, ಗೋಪಾಲ್, ಗೋವಿಂದ, ರಘು, ಉದಯ್ ಕುಮಾರ್, ಸಾದಿಕ್, ಫೈರೋಜ್ ಪಾಷಾ, ಅಶ್ರಫ್, ನಯಾಸ್ ಪಾಷಾ ಸೇರಿದಂತೆ ಮುಂತಾದವರು ಭಾಗವಹಿಸಿದ್ದರು.
ಬೇಕು. ಆಮೇಲೆ ಈ ತಿಂಗಳಲ್ಲಿ ಎಲ್ಲರಲ್ಲೂ ಅರಿವು ಮೂಡಿಸ್ಬೇಕು ಅಂತ ನಮಗೆ ಆದೇಶ ನೀಡಿ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟು ಇದರ ಬಗ್ಗೆ ವರದಿಯನ್ನು ಕಾಲಕಾಲಕ್ಕೆ ನೀಡಬೇಕಂತ ನಮಗೆ ಆದೇಶ ನೀಡಿರ್ತಾರೆ. ಇಲ್ಲಿ ಎಲ್ರಿಗೂ ನಮಸ್ಕಾರ. ಚಿಂತಾಮಣಿಯ ಸಾರ್ವಜನಿಕರು, ಇಲ್ಲಿ ಸೇರಿರುವ ಎಲ್ಲ ವರ್ತಕರು ಮತ್ತು ಬಸ್ ಮಾಲೀಕರು ಹಾಗೂ ಸಾರಿಗೆ ಲಾರಿ ಮಾಲೀಕರು ಮತ್ತು ಇತರೆ ಎಲ್ಲ ವಾಹನಗಳ ಸಾರಿಗೆ ಮತ್ತು ನಾನ್ ಟ್ರಾನ್ಸ್ಪೋರ್ಟ್ ಸಾರಿಗೆ ಥರ ವಾಹನಗಳ ಮಾಲೀಕರು ಮತ್ತು ಎಲ್ಲ ಮುಖಂಡರು, ಇಲ್ಲಿರುವ ನಮ್ಮ ಎಲ್ಲ ಪತ್ರಿಕಾ ಮಾಧ್ಯಮದ ನನ್ನ ಮಿತ್ರರು ಮತ್ತು ಎಲ್ಲರಿಗೂ ನಾವು ನಮಸ್ಕಾರವನ್ನು ಹೇಳ್ತಾ ಈ ಸಭೆಗೆ ನಾವು ಸ್ವಾಗತ ಮಾಡ್ತಾ ಇದ್ದೇವೆ.
ಅವರು ಎರಡು ಕಚೇರಿಗಳ ಇನ್ಚಾರ್ಜ್ ಇರುವುದರಿಂದ ಈ ಕಚೇರಿ ಮತ್ತು KR Puram Bengaluru ಕಚೇರಿಯಲ್ಲೂ ಅವ್ರು ಇನ್ಚಾರ್ಜ್ ಇರೋದ್ರಿಂದ ಇಲ್ಲಿ ಅವರು ಬರಲಿಕ್ಕೆ ಆಗಲಿಲ್ಲ ಮತ್ತು ಅವ್ರಿಗೆ ಕೋರ್ಟ್ ಕೆಲಸನೂ ಇದೆ, ಅವ್ರು ಬರಲಿಕ್ಕೆ ಆಗಲಿಲ್ಲ. ನಮ್ಮ ಮೋಟಾರ್ ವಾಹನ ನಿರೀಕ್ಷಕನು ಅವ್ರಿಗೇನೋ ಕಾರಣಾಂತರದ ಏನೋ ಕೆಲಸ ಅಲ್ಲಿರೋದ್ರಿಂದ ಅವರೂ ಇಲ್ಲಿ ಹಾಜರಾಗಲಿಲ್ಲ. ನಾವು ಕಚೇರಿ ವತಿಯಿಂದ ನಾವು ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕಂದ್ಬಿಟ್ಟು ಈಗ ನಾವು ಉದ್ಘಾಟನೆ ನಾವು ಏಕೆ ನಡೆಸ್ತಾ ಇದ್ದೀವಿ? ಪ್ರತಿ ವರ್ಷ 35 ವರ್ಷ, ಇದು 35ನೇ ವರ್ಷ, ಇದು 34 ವರ್ಷ ನಡೆಸಿದ್ದೇವೆ. ಅದೇ ರೀತಿ ಈಗ ಪ್ರತಿ ತಿಂಗಳು ನಡೆಸಬೇಕಂತ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದವರು ಆದೇಶ ನೀಡಿರುತ್ತಾರೆ. ಅವರ ಆದೇಶದಂತೆ ನಾವು ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಇದು ಉದ್ದೇಶ ಏನಂದ್ರೆ, ಪ್ರತಿಯೊಬ್ಬರು, ಪ್ರತಿ ಮನುಷ್ಯರಲ್ಲಿ, ನಮ್ಮಲ್ಲಿ ಪ್ರತಿಯೊಬ್ಬರಲ್ಲಿ ನಾವು ವಾಹನ ಇದ್ದಾಗ ರೋಡ್ಗೆ ಪ್ರತಿಯೊಬ್ಬರಲ್ಲೂ ನಮ್ಮಲ್ಲಿ ಜವಾಬ್ದಾರಿಯನ್ನು ಅರಿವು ಮೂಡಿಸೋಕೆ ಸರ್ಕಾರ ಆದಷ್ಟು ಪ್ರಯತ್ನಗಳನ್ನು ಮಾಡಿ ಕಾನೂನಿನ ರೀತಿಯ ನಿಯಮಗಳನ್ನು ಮಾಡಿರುತ್ತಾರೆ. ಈ ಮಾಡಿರುವ ನಿಯಮಗಳನ್ನು ನಾವು ಕಾಲಕಾಲಕ್ಕೆ ಸರಿಯಾದ ರೀತಿಯಲ್ಲಿ ನಾವು ಪಾಲಿಸಿಕೊಂಡು ನಮ್ಮ ವಾಹನವನ್ನು ದಾರಿಯಲ್ಲಿ ತಂದಾಗ ರೋಡಲ್ಲಿ ನಾವು ಗಾಡಿಯನ್ನು ಓಡಿಸ್ಬೇಕಾದ್ರೆ ನಮ್ಮ ಅಕ್ಕಪಕ್ಕದಲ್ಲಿರೋರ್ಗೆ ಎಲ್ರಿಗೂ ಜಾಗವನ್ನು ಕಲ್ಪಿಸ್ಕೊಟ್ಟು ನಮಗೆ ಬೇಕಾಗಿರೋ ಜಾಗದಲ್ಲಿ ಮಾತ್ರ ಗಾಡಿಯನ್ನು ಸಂಚರಿಸ್ತಾ ಪಕ್ಕದಲ್ಲಿರೋರ್ಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗದೇ ಇರೋವಂಥ ನಾವು ಗಾಡಿಯನ್ನು ಸಂಚರಿಸಬೇಕು. ಮತ್ತು ಎಲ್ರಿಗಿಂತ ಮುಗ್ದಾಗಿರೋದು ಪಾದಚಾರಿಗಳು. ಪಾದಚಾರಿಗಳಿಗೆ ಫುಟ್ಪಾತ್ ಅಂತ ಮಾಡಿರ್ತಾರೆ. ಫುಟ್ಪಾತ್ ಮೇಲೆ ಗಾಡಿಯನ್ನು ನಾವು ಸಂಚರಿಸಿದಾಗ ಅದಕ್ಕೆ ಸಾಕಷ್ಟು ದಂಡವನ್ನು ಕಾನೂನಲ್ಲಿದೆ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಮತ್ತು ಉಚ್ಚ ನ್ಯಾಯಾಲಯದ ಆದೇಶದಂತೆ ಅದಕ್ಕೆ ಬಂಧನವನ್ನು ಮಾಡುವಂಥದ್ದು ಆದೇಶವನ್ನು ಮಾಡಿದ್ದಾರೆ. ಅದೇ ನಾವು ಫುಟ್ಪಾತ್ ಮೇಲೆ ಹೋಗಿ ಯಾರಿಗೂ ಏನೋ ತೊಂದರೆ, ಆಕ್ಸಿಡೆಂಟ್ ಆಗಿ ಅಲ್ಲೇನೋ ಅವ್ರ ಜೀವ ಹೋದರೆ ನಮ್ಮದೇ ಎಲ್ಲ ತಪ್ಪಾಗುತ್ತೆ. ಅಲ್ಲಿ ಇನ್ಶೂರೆನ್ಸು ಬರೋದಿಲ್ಲ, ಏನು ತೊಂದರೆಗೆ ನಮಗೆ ಏನೂ ಇದು ಬರೋದು, ಎಲ್ಲ ನಮ್ಮ ಮೇಲೇ ಜವಾಬ್ದಾರಿ ಆಗ್ತದೆ. ಕಾನೂನು ಆ ಥರ ಇದೆ. ಫುಟ್ಪಾತ್ ಮೇಲೆ ಅವರ ಪಾದಚಾರಿಗಳಿಗೆ ಯಾವುದೇ ರೀತಿ ತೊಂದರೆ ಆಗದೆ ಅಂತೆ ನಾವು ನಮಗೆ ನೀಡಿರುವ ರೋಡ್ ಮೇಲೇ ಸಾಕಷ್ಟು ನಾವು ರೋಡ್ ಮೇಲೇ ನಮ್ಮ ವಾಹನವನ್ನು ಸಂಚಾರ ಮಾಡಬೇಕು. ವೇಗ ಮಿತಿಯನ್ನು ನಮಗೆ ಕೊಟ್ಟಿರೋ ವೇಗ ಮಿತಿ ಪ್ರಕಾರನೇ ಹೋಗ್ಬೇಕಾಗ್ತದೆ ಗಾಡಿ. ನಾವು ನಮಗೆ ಎಕ್ಸ್ಲೇಟ್ರ್ ಇದೆ ಗಾಡಿಯಲ್ಲಿ, ಇಂಜಿನ್ ಪವರ್ ಇದೆ ಅಂದ್ಬಿಟ್ಟು ಅವ್ರಿಗಿನ್ನ ನನ್ನ ಗಾಡಿ ಜೋರಾಗಿದೆ ಅಂತ ಓಡಿಸೋದು, ವಾಹನವನ್ನು ವೀಲಿಂಗ್ ಮಾಡೋದು, ಅಥವಾ ಹೆಂಗಂದ್ರೆ ಹಂಗೆ ಏರಾಬರಿ ಆಗಿ ಓಡಿಸೋದು, ಆಮೇಲೆ ಕುಡಿದಿದ್ದ ಮತ್ತಲ್ಲಿ ಮತ್ತು ಬೇರೆ ಅಮಲಗಳನ್ನೆಲ್ಲ ಬಳಸಿ ಗಾಡಿಯನ್ನು ಓಡಿಸಿದಾಗ ಏನಾದರೂ ಅನಾಹುತ ಆದರೆ ಅದಕ್ಕೆ ನಾವೇ ಜವಾಬ್ದಾರ ಆಗ್ತೀವಿ. ಅದಕ್ಕೆ ಯಾರಿಗೆ ತೊಂದರೆ ಆಗಿದೆ ಅವ್ರಿಗೂ ನಾವೇ ಕಟ್ಕೊಡ್ಬೇಕಾಗ್ತದೆ. ಇದಕ್ಕೆಲ್ಲ ಇನ್ಶೂರೆನ್ಸ್ ಎಲ್ಲ ಬರೋದಿಲ್ಲ. ನಾವು ಇನ್ಶೂರೆನ್ಸ್ ಕಟ್ಟಿದ್ದೀವಿ ಅಂದ್ಬಿಟ್ಟು ನಾವು ಸಾಕಷ್ಟು ಏನೋ ಅನಾಹುತಗಳು ಮಾಡ್ಕೊಂಡು ಹೋಗ್ತಾ ಇದ್ರೆ ಇದಕ್ಕೆ ಕಾನೂನು ಸಹಕರಿಸಲ್ಲ. ಕಾನೂನಿನಲ್ಲಿ ಎಲ್ಲ ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೇ ಆಗ್ತದೆ.
ಅವ್ರ ಮೇಲೇ ದಂಡ, ಅವರೇ ಅದನ್ನು ಅನುಭವಿಸ್ಬೇಕು. ಅದಕ್ಕೆ ಯಾವುದೇ ಕಂಪನಿ ಇನ್ಶೂರೆನ್ಸ್ ಆಗಲಿ ಇನ್ನೊಂದು ಸಪೋರ್ಟ್ ಬರೋದಿಲ್ಲ. ಅಂದರೆ ನಾವು ಸಂಕ್ಷಿಪ್ತವಾಗಿ ಏನು ಹೇಳೋದಂದರೆ, ನಮ್ಮ ವಾಹನವನ್ನು ಸಂಚರಿಸಬೇಕಾದ್ರೆ ನಾವು ವಾಹನ ಜೊತೆ ಬೆಳಗ್ಗೆ ಬಂದಾಗ ಸುರಕ್ಷಿತವಾಗಿ ನಾವು ಸಾಯಂಕಾಲ ಮನೆಗೆ ಹೋಗಬೇಕು. ಯಾಕಂದರೆ ನಮ್ಮ ಹಿಂದೆ ಎಲ್ಲ ನಮ್ಮ ಫ್ಯಾಮ್ಲಿ ಇರುತ್ತೆ, ಮಕ್ಕಳಿರ್ತಾರೆ, ಎಲ್ಲ ಕಾಯ್ತಾ ಇರ್ತಾರೆ. ದಾರಿನಲ್ಲಿ ಏನಾದರೂ ಅನಾಹುತ ಆದರೆ ಅವ್ರಿಗೆಲ್ಲ ಏಟು. ಅನಾಹುತ ಆದರೆ ಕೈಯೋ ಕಾಲ ಮುರಿದು ಬಂದರೆ ರೆಡಿ ಆಗ್ತಾರೆ. ಜೀವಕ್ಕೆ ಹಾನಿ ಆದರೆ ಅವರು ಬರೋದಿಲ್ಲ. ಆ ಮನೆಯಲ್ಲಿ ಅವ್ರು ಬದುಕಿರೋವರೆಗೂ ಅವರ ತೊಂದರೆನ ಅನುಭವಿಸೋ ಅಂಥ ಪರಿಸ್ಥಿತಿ ಬರುತ್ತೆ. ಆ ಪರಿಸ್ಥಿತಿ ಯಾರಿಗೂ ಆಗಬಾರ್ದು. ಮತ್ತು ಸುಖಕರವಾಗಿ ಅವರು ಸುಖಕರವಾಗಿ ವಾಹನವನ್ನು ಸಂಚಾರ ಮಾಡಬೇಕು. ಅದೇ ರೀತಿ ಸುಖಕರವಾಗಿ ಮನೆಗೆ ಬರಬೇಕು. ಈ ರೀತಿ ಒಂದು ನಾಲ್ಕು ಮಾತು ಹೇಳ್ತಾ.